Hi friends, welcome to my channel. ನಾನು ಇವತ್ತು ನಿಮಗೆ ಉಡುಪಿ ಸೈಡ್ ಮಾಡುವ ಬೇಳೆಯ ಕಟ್ಟು ಸಾರು ಮಾಡುವುದು ಹೇಗೆಂದು ತಿಳಿಸಿಕೊಡುತ್ತೇನೆ. ಕಟ್ಟು ಸಾರಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಟಲು ಬೇಳೆ, ಈ ಬೌಲಲ್ಲಿ ಬೇಳೆ ತೆಗೆದುಕೊಳ್ಳಬೇಕು. ಅದು ಬೇಯಿಸಿಕೊಂಡಾಗಿದೆ. ಅರ್ಧ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, 2 ಮೆಣಸಿನಕಾಯಿ, ನಿಮಗೆ ಬೇಕಾದಷ್ಟು ಖಾರ ಹಾಕಿಕೊಳ್ಳಿ. ಇಷ್ಟು ಬೆಲ್ಲ ಮತ್ತು ಅರಿಶಿನ. ಬೇಳೆ ಬೇಯುವಾಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು. ಮತ್ತು ಬೇಕಾದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕಿಕೊಳ್ಳಬಹುದು. ಈಗ ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತೇನೆ. ಈಗ ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟುಕೊಳ್ಳಿ. ಬೇಯಿಸಿಟ್ಟುಕೊಂಡ ಬೇಳೆಯನ್ನು ಹಾಕಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡಿಕೊಳ್ಳಿ. ಅದೇ ಒಂದು ಬಟ್ಟಲು ನೀರು ಹಾಕಿಕೊಳ್ಳಿ. ಬೇಳೆ ಹಾಕಿದಷ್ಟೇ ನೀರು ಹಾಕಿಕೊಳ್ಳಿ. ಈಗ ನೋಡಿ, ಇಷ್ಟೇ ನೀರು ಹಾಕಿಕೊಳ್ಳಿ. ತುಂಬ ತೆಳು ಮಾಡಬೇಡಿ. ತುಂಬ ತೆಳು ಮಾಡಿದರೆ ಚೆನ್ನಾಗಿರುವುದಿಲ್ಲ. ಇಷ್ಟು ದಪ್ಪವಿರಬೇಕು, ಇಷ್ಟು ದಪ್ಪವಿರಬೇಕು. ಇದು ಕುದಿಯುವಾಗ ಸ್ವಲ್ಪ ದಪ್ಪ ಬರುತ್ತದೆ. ತುಂಬ ತೆಳು ಮಾಡಬೇಡಿ. ಇದಕ್ಕೆ ಟೊಮೆಟೊ ಎಲ್ಲ ಹಾಕಲಿಕ್ಕಿಲ್ಲ. ಇದು ಕಟ್ಟು ಸಾರು ಅಂತ ಕರೆಯುತ್ತಾರೆ ಇದಕ್ಕೆ. ಈಗ ಹಚ್ಚಿಟ್ಟುಕೊಂಡ ಹಸಿಮೆಣಸಿನಕಾಯಿಯನ್ನು ಸಹ ಹಾಕಿಬಿಡಿ. ಉಪ್ಪು. ಇದು ಚೆನ್ನಾಗಿ ಕುದಿಯಬೇಕು. ಬೇಳೆ ಬೇಯಿಸಿಕೊಂಡಾಗ ಸ್ವಲ್ಪ ಅರಿಶಿನ ಹಾಕಿಕೊಂಡಿದ್ವಿ, ಸ್ವಲ್ಪ ಹಾಕಿ. ಇದು ತುಂಬ ಚೆನ್ನಾಗಿರುತ್ತದೆ ಕಟ್ಟು ಸಾರು. ತುಂಬ ಜನರು ಇಷ್ಟಪಡುತ್ತಾರೆ ಇದನ್ನು. ನೀವು ಒಮ್ಮೆ ಮಾಡಿ ನೋಡಿ. ಈಗ ಇದು ಸರಿಯಾಗಿ ಕುದಿಯಲಿ. ಈಗ ಚೆನ್ನಾಗಿ ಕುದಿಯುತ್ತಾ ಇದೆ ನೋಡಿ. ಈಗ ತೆಗೆದಿಟ್ಟುಕೊಂಡ ಈ ಬೆಲ್ಲವನ್ನು ಹಾಕಿ. ಬೆಲ್ಲ ಹಾಕಿದರೆ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತದೆ. ಬೆಲ್ಲ ಬೇಡದವರು ಕ್ವಿಟ್ ಮಾಡಿ. ಬೆಲ್ಲ ಹಾಕಿದರೆ ತುಂಬ ರುಚಿಯಾಗಿರ್ತಾರೆ. ತುಂಬ ಅಲ್ಲ, ಸ್ವಲ್ಪ. ಹೀಗೆ ಚೆನ್ನಾಗಿ ಕುದಿಯಬೇಕು. ಇದು ತುಂಬ ಚೆನ್ನಾಗಿರುತ್ತದೆ ಈ ಸಾರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ತುಂಬ ರುಚಿಕರವಾದ ಸಾರು, ಕಟ್ಟು ಸಾರು. ಈಗ ಇದಕ್ಕೆ ಸಾಸಿವೆ, ಜೀರಿಗೆ ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು. ಬೇಸೊಪ್ಪು, ಕರಿಬೇವು ಹಾಕಿಕೊಳ್ಳಿ. ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು.
ಕುದಿಯುತ್ತಾ ಇದೆ ನೋಡಿ, ಕುದಿಯುತ್ತಾ ಇದೆ. ಈಗ ಒಂದು ಒಗ್ಗರಣೆ ಕೊಡುವ, ತುಪ್ಪದ ಒಗ್ಗರಣೆ. ಈಗ ಒಂದು 2-3 ಚಿಟಿಕೆ ಹಿಂಗಾಕಿ. ಹಿಂಗು ತುಂಬ ಹಾಕಬೇಕು, ಪರಿಮಳ ಇದಕ್ಕೆ ತುಂಬ. 3-4 ಚಿಟಿಕೆ ಸಾಕ್ಬೋದು. ಹಿಂಗೆ ಇದೆ ಪರಿಮಳ ಇದಕ್ಕೆ. ಈಗ ಆಫ್ ಮಾಡುವ ಟೈಮ್. ಈಗ ಎಲ್ಲ ಆಯಿತು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಡಿ. ಗ್ಯಾಸನ್ನು ಆಫ್ ಮಾಡಿ. ಈಗ ತಯಾರಾಯಿತು ಕಟ್ಟು ಸಾರು. ನೀವು ಮಾಡಿಕೊಳ್ಳಿ ಫ್ರೆಂಡ್ಸ್. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್. ಕಟ್ಟು ಸಾರು ರೆಡಿಯಾಗಿದೆ. ತೆಗೆದಿಟ್ಟುಕೊಂಡ ನಿಂಬೆಹಣ್ಣನ್ನು ಗ್ಯಾಸ್ ಆಫ್ ಮಾಡಿದ ಮೇಲೆ ಹಿಂಡಿ.